ಭೀಮನ ಅಮಾವಾಸ್ಯೆಯ ಶುಭಾಶಯಗಳು ಫ್ರೆಂಡ್ಸ್ ಎಲ್ಲರಿಗೂ. ಬೆಳಗ್ಗೆ ಎದ್ದು ಪೂಜೆ ಕೂಡ ಮುಗಿಸ್ಕೊಂಡೆ ಮನೆಯಲ್ಲಿ. ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮುಗಿಸ್ಕೊಂಡೆ. ಪ್ರಸಾದಕ್ಕೆ ಪಾಯಸ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್, ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಇವತ್ತು ನಮ್ಮ ಮನೆಯವ್ರಿಗೆ ಪೂಜೆ ಮಾಡಬೇಕಿತ್ತಲ್ಲ, ಸೊ ಅದಕ್ಕೂ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಿದ್ದೀನಿ. ಬೆಳಗ್ಗೆ ನಾಷ್ಟಕ್ಕೆ ಬಂದುಬಿಟ್ಟು ಕಾಳೆಲ್ಲ ನೆನೆಸಿದ್ದೆ ಮಸಾಲೆ ಇಡೋಣ ಅಂತ, ಆದರೆ ಮಸಾಲೆ ಇಡೋದಕ್ಕೆ ಆಗಲಿಲ್ಲ, ಹುಳಿ ಮಾಡಿಕೊಂಡೆ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಅರ್ಜೆಂಟಲ್ಲಿ ಈ ಥರ ಮಾಡ್ಕೊಂಬಿಟ್ಟೆ ಫ್ರೆಂಡ್ಸ್. ಆಮೇಲೆ ಈಗ ನಾನು ಕಾಲು ತೊಳೆಯೋದಕ್ಕೆ, ಅಂದರೆ ಈಗ ನಮ್ಮ ಮನೆಯವ್ರಿಗೆ ಪೂಜೆ ಮಾಡೋದಕ್ಕೆ ಅಲ್ಲಿ ಕಾಲಲ್ಲಿ ತಟ್ಟೆ ಇಟ್ಟಿದ್ದೀನಲ್ಲ, ಅದು ಬಂದು ಅದಕ್ಕೆ ಮಾತ್ರ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಭೀಮನ ಅಮಾವಾಸ್ಯೆಗೆ ಮಾತ್ರ ಯೂಸ್ ಮಾಡ್ತೀನಿ. ಆ ತಟ್ಟೆ ಆಗಿರಲಿ, ಆ ದೀಪಗಳು, ಮತ್ತು ಇನ್ನೊಂದು ಅಲ್ಲೆಲ್ಲ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಕೊಂಡಿದ್ದೀನಿ. ಅದು ಮೂರು ಪ್ಲೇಟು ಯಾವತ್ತೂ ನಾನು ಅಡುಗೆಗೆ ಆಗಲಿ ಕಿಚನ್ ಯೂಸ್ಗಾಗಲಿ ಯಾವತ್ತೂ ಬಳ್ಸೋಕ್ಕೆ ಹೋಗಲ್ಲ ಫ್ರೆಂಡ್ಸ್, ಸಪ್ರೇಟಾಗೆ ಇಟ್ಬಿಟ್ಟಿರ್ತೀನಿ. ಸೊ ಆ ಥರ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾನು ಅದನ್ನೆಲ್ಲ ಸಪ್ರೇಟಾಗೆ ಇಟ್ಟಿದ್ದೆ. ಸೊ ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ವರ್ಷದಲ್ಲಿ ನಾನು ವೆಯ್ಟ್ ಮಾಡೋ ಹಬ್ಬ ಅಂದರೆ ಒಂದು ಬಂದು ಭೀಮನ ಅಮಾವಾಸ್ಯೆ, ಇನ್ನೊಂದು ಬಂದು ವರಲಕ್ಷ್ಮಿ ಹಬ್ಬ, ಮತ್ತು ಆಯುಧ ಪೂಜೆ ಫ್ರೆಂಡ್ಸ್. ಇದು ಮೂರು ಹಬ್ಬಕ್ಕೆ ನಾನು ಜಾಸ್ತಿ ಇದು ಮಾಡ್ತಿರ್ತೀನಿ, ಯಾವಾಗ ಬರುತ್ತೆ ಹಬ್ಬ, ಯಾವಾಗ ಬರುತ್ತೆ ಮಾಡೋಣ ಅಂತ. ಸೊ ನನಗೆ ಈ ಮೂರು ಹಬ್ಬ ಅಂದರೆ ತುಂಬ ಇಷ್ಟ. ಸೊ ಅದರಲ್ಲಿ ಭೀಮನ ಅಮಾವಾಸ್ಯೆ, ಈ ಸತಿ ವರಲಕ್ಷ್ಮಿ ಹಬ್ಬ ಹೇಗೆ ಮಾಡ್ತೀನೋ ಏನೋ ಗೊತ್ತಿಲ್ಲ, ಪ್ಲ್ಯಾನ್ಸ್ ಏನೂ ಇಲ್ಲ. ಹೇ ಮ ಇನ್ನೂ ಮಾಡೋದೇ ಬೇಡ ಅಂತಲೇ ಫಿಕ್ಸ್ ಆಗಿದ್ದೀವಿ, ನೋಡಬೇಕು ಏನು ಮಾಡೋದು ಅಂತ. ಸೊ ಫ್ರೆಂಡ್ಸ್, ಈಗ ಪೂಜೆ ಮಾಡಿದ್ದೆಲ್ಲ ಮುಗೀತು. ನಮ್ಮ ಮನೆಯವ್ರಿಗೆ ಸಿಹಿ ಕೊಟ್ಟೆ, ಸ್ವೀಟ್ ಮಾಡಿದ್ನಲ್ಲ ಪಾಯಸ ತುಂಬ ಚೆನ್ನಾಗಿದೆ ಅಂದರು.
Friends, good morning, welcome to my YouTube channel. ಎಲ್ಲರೂ ಹೇಗಿದ್ರೆ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಬೆಳಿಗ್ಗೆ ಮನೆಯಲ್ಲೂ ಪೂಜೆ ಆಯಿತು, ಭೀಮ್ ಅಮಾವಾಸ್ಯೆ ಕೂಡ ಮಾಡಿದ್ದಾಯಿತು. ಸೊ ನನ್ನ ಹಸ್ಬೆಂಡ್ ನನಗೆ ರಿಟರ್ನ್ ಗಿಫ್ಟ್ ಚಾಕ್ಲೇಟ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನನಗಂತೂ ತುಂಬ ಖುಷಿ ಆಯಿತು. ಸೊ ಏನಾದರೂ ಒಂದು ಹತ್ತು ರೂಪಾಯಿದಾದರೂ ಅವ್ರು ಕೊಡ್ಸಿದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸೊ ಹೂವು ತೊಗೊಬೇಕು ಅಂದ್ಕೊಂಡೆ ಫ್ರೆಂಡ್ಸ್ ಮುಟ್ಕೊಳ್ಳೋದಕ್ಕೆ, ಆದರೆ ಮೊಳ ಬಂದು ಅರವತ್ತು ಎಪ್ಪತ್ತು ರೂಪಾಯಿ ಹೇಳಿದ್ರು. ಸೊ ಹಾಗಾಗಿ ಬೇಡ ಸುಮ್ಮನೆ ಯಾಕೆ ಅಂದ್ಕೊಂಡೆ. ಅಲ್ಲಿಗೂ ನನಗೆ ಮಲ್ಲಿಗೆ ಹೂವು ಅಂದರೆ ತಲೆನೋವು ಬಂದುಬಿಡುತ್ತೆ, ನನಗೆ ಆಗಲ್ಲ. ನನಗೆ ತುಂಬ ಇಷ್ಟವಾದ ಹೂವು ಅಂದರೆ ಮಲ್ಲೆ ಹೂವು. ಅದು ಜನ್ವರಿ ಸೀಸನಲ್ಲಿ ಅಂದರೆ ಸಂಕ್ರಾಂತಿ ಹಬ್ಬ ಸೀಸನಲ್ಲಿ ಮಾತ್ರ ಸಿಗೋದು. ಸೊ ಅದಕ್ಕೋಸ್ಕರ ನಾನು ಹೂವು ತೊಗೊಂಡಿಲ್ಲ ಫ್ರೆಂಡ್ಸ್. ತಲೆಗೆ ತಲೆನೋವು ಬಂದುಬಿಡುತ್ತೆ ಜಾಸ್ತಿ ಮಳ್ಳೆ ಹೂವು, ಸಾರಿ ಮಲ್ಲಿಗೆ ಹೂವು ಮುಡ್ಕೊಂಡ್ರೆ ಅಂತ ಅಂದ್ಕೊಂಡು. ಸೊ ಈಗ ಬೆಳಿಗ್ಗೆ ನಾಷ್ಟಕ್ಕೆ ಬಂದು ಏನೂ ಮಾಡಿಲ್ಲ ಫ್ರೆಂಡ್ಸ್. ನಾನು ಅನ್ನ ಮಾಡಿದೆ, ಸಾಂಬಾರು ಮಾಡಿದೆ, ಕಾಳೆಲ್ಲ ನೆನಾಕಿದ್ದೆ ಅಂದ್ಬಿಟ್ಟು ಹುಳಿ ಇಟ್ಟೆ ಅಷ್ಟೇ. ಅದು ಮಧ್ಯಾಹ್ನಕ್ಕೆ ಬಾಕ್ಸ್ಗಾಯಿತು. ಸೊ ನಾಷ್ಟ ನಮ್ಮ ಮನೆಯವರು ಮಾಡಿಲ್ಲ, ಈಗ ನಾನು ಮಾಡಿಲ್ಲ. ಸೊ ಈಗ ಮಾಡ್ಕೊಂಡು ಹೋಗಬೇಕು. ಮಳೆ ಬೇರೆ ಬರ್ತಾ ಇದೆ ಫ್ರೆಂಡ್ಸ್, ಬೇಗ ಅಂದರೆ ಬೇಗ ಹೋಗಬೇಕು. ಈಗ ಟೈಮ್ ಬಂದು ಎಂಟು ಮುಕ್ಕಾಲಾಗಿದೆ. ಒಳ್ಳೆ ಟೈಮ್ ಬಂದು ನಾಲ್ಕು ಇಪ್ಪತ್ತೆಂಟಿಂದ ಐದು ಎಂಟುವರೆಗೂ ಇದ್ದಿದ್ದು. ಸೊ ಅಷ್ಟೊತ್ತವರೆಗೂ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಎದೊಳೋದಕ್ಕೆ ಆಗೋದಿಲ್ಲ. ರಾತ್ರಿ ಹೊತ್ತಂತೂ ನಿದ್ದೆನೇ ಬರ್ತಾ ಇಲ್ಲ ನನಗೆ. ಹೇಳಿದ್ನಲ್ಲ ಜರಿ ಬಂದಿತ್ತು ಅಂತ, ಬೆಡ್ ಮೇಲೆ ಮಲ್ಕೊಳ್ಳೋದಕ್ಕೆ ನನಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಭಯ ಆಗ್ತಾಯಿದೆ. ಸೊ ನೈಟ್ ಹೊತ್ತು ನಿದ್ದೆನೇ ಬರ್ತಾ ಇಲ್ಲ, ತುಂಬಾ ತುಂಬ ಲೇಟ್ ಆಗ್ತಿದೆ ನಾನು ಮಲಗೋದು. ಸೊ ಪಾಪ ನಮ್ಮ ಮನೆಯವರು ಕೂಡ ತುಂಬ ಒದ್ದಾಡ್ತಾ ಇದ್ದಾರೆ ಆದಷ್ಟು ಬೇಗ ಮಂಚ ಮಾಡಿಸೋದಕ್ಕೆ. ನೋಡೋಣ. ಆದರೆ
ಬೆಳಗ್ಗೆ ಹೊತ್ತು ಗೇಟಿಂದ ಈಚೆ ಬರೋಂಗಿಲ್ಲ, ಕೆಲ್ಸಕ್ಕೆ ಹೋಗೋಕ್ಕೆ. ಹಂಗೆ ಬರ್ತಾನೆ ಬಿಸ್ಕೆಟ್ಗೆ. ಸೊ ತಿನ್ಕೊ ಮ್ಯಾಕ್ಸಿ. ಸೊ ಫ್ರೆಂಡ್ಸ್, ಈಗ ಬಿಸ್ಕೆಟ್ ಆಗಿದ್ದಾಯ್ತು, ಬನ್ನಿ ಹೋಗೋಣ. ಮಳೆ ಬರ್ತಾ ಇದೆ ಫ್ರೆಂಡ್ಸ್ ನೋಡಿ. ಈಗ ಬಂದು ಪಾರ್ಕಿಂಗಲ್ಲಿ ಗಾಡಿ ಪಾರ್ಕ್ ಮಾಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬೇಕು ಅನಿಸ್ತಾ ಇದೆ ಫ್ರೆಂಡ್ಸ್, ಪೂಜೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಆಮೇಲೆ ಹೋಗೋಣ.
ಹಂಗೆ ನನಗೆ ಆಫೀಸ್ ಹತ್ರನೇ ದೇವಸ್ಥಾನ ಇರೋದಕ್ಕೆ ತುಂಬ ಒಂಥರ ಯೂಸ್ಫುಲ್ ಆಯಿತು ಫ್ರೆಂಡ್ಸ್, ಅದಕ್ಕೋಸ್ಕರ ಬರ್ತಾಯಿದ್ದೀನಿ. ಸುಮ್ಮನೆ. ಸೊ ಫ್ರೆಂಡ್ಸ್
ಸೊ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲಿ ತೀರ್ಥ ಮತ್ತು ಪ್ರಸಾದ ಕೊಟ್ಟರು, ಅಲ್ಲೇ ತಿನ್ಕೊಂಡು ಬಂದೆ. ಬೆಳಗ್ಗೆ ನಾಷ್ಟ ಮಾಡಿರಲಿಲ್ಲ ಫ್ರೆಂಡ್ಸ್, ತುಂಬ ಅಂದರೆ ಲೇಟಾಗಿತ್ತು ಅಂತ ನಮ್ಮ ಮನೆಯವರು ಹೊರಗಡೆ ಮಾಡಿಕೊಂಡ್ರು. ಸೊ ನಾನು ತಿಂದಿರನೇ ಬಂದಿದ್ದೆ. ಸೊ ಪಾಯಸ ತೊಗೊಂಬಂದಿದ್ನಲ್ಲ, ಅದನ್ನೇ ತಿಂತಾಯಿದ್ದೀನಿ. ಸೊ ಎರಡು ಬಾಕ್ಸ್ ತೊಗೊಂಡೋಗಿದ್ದೆ, ಒಂದು ನಾನು ಕೊಲೀಗ್ಸ್ ಕೊಟ್ಟೆ, ಇನ್ನೊಂದು ನಾನು ತಿಂತಾಯಿದ್ದೀನಿ. ಆಮೇಲೆ ಬಿಸ್ಕೆಟ್ ಮ್ಯಾಕ್ಸಿಗೆ ಹಾಕೋದ್ನಲ್ಲ ಫ್ರೆಂಡ್ಸ್, ಅದು ಅವನಿಗೆ ಜಸ್ಟ್ ಒಂದು ಆರು ಐದು ಪೀಸ್ ಹಾಕ್ತೀನಿ ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗೋದಿಲ್ಲ. ಅದರಲ್ಲಿ ಇನ್ನು ಮೂರು ಎಕ್ಸ್ಟ್ರಾ ಇತ್ತು, ಅದನ್ನು ಬ್ಯಾಗಲ್ಲಿ ಹಾಗೆ ಇಟ್ಕೊಂಬಂದಿದ್ದೆ. ಸೊ ಅದನ್ನು ತಿನ್ಕೊಳ್ಳೋಣ ಸಾಕು ನಾಷ್ಟಕ್ಕೆ ಅಂತ ಅಂದ್ಕೊಂಡೆ. ಆಮೇಲೆ ಒಂದು ಟೈಮ್ ಒಂದು ಹತ್ತು ಹತ್ತುವರೆ ಆಗ್ತಿದ್ದಂಗೆ ಇರೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು ನನಗೆ, ಮಾತಾಡೋಕ್ಕೆ ಆಗಲಿಲ್ಲ. ಯಾಕಂದರೆ ನಾನು ಮಾತಾಡೋದೇ ಕೆಲಸ ಮಾಡೋದಲ್ವ, ಸೊ ನನಗೆ ಎನರ್ಜಿನೇ ಇರಲಿಲ್ಲ, ಮಾತಾಡೋಕ್ಕೆ ಆಗ್ತಿದ್ದಿಲ್ಲ. ಆಮೇಲೆ ನನ್ನ ಬಾಕ್ಸ್ ಇತ್ತಲ್ಲ, ಅದರಲ್ಲೇ ಒಂದು ಸ್ವಲ್ಪ ಊಟ ಮಾಡಿಕೊಂಡೆ. ನನ್ನ ಕೊಲಿಗೊಬ್ಬರು ಟೊಮೆಟೊ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ, ತುಂಬಾ ತುಂಬ ಚೆನ್ನಾಗಿದೆ ಟೊಮೆಟೊ ಗೊಜ್ಜು ತಿನ್ನು ಅಂದರೆ ಅದನ್ನೇ ನಾಷ್ಟ ಮಾಡಿಕೊಂಡೆ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಈಗ ಟೀಗೆ ಬಂದಿದ್ವಿ, ಟೀ ಕುಡ್ಕೊಂಡು ಹೊರಡ್ತಾ ಇದೀವಿ. ನನ್ನ ಕೊಲೀಗ್ಸ್ ಎಲ್ಲ ಅಲ್ಲಿ ಹಿಂದೆ ಬರ್ತಾ ಇದ್ದಾರೆ. ಸೊ ಬನ್ನಿ ಈಗ ಹೋಗೋಣ, ಬೇಗ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ವೀಡಿಯೋಗಳಂತೂ ಎಡಿಟ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ ಕೆಲಸ ಮಾಡ್ತಾ. ಸೊ ಅಪ್ಲೋಡ್ ಕೂಡ ಆಯಿತು ವೀಡಿಯೋನು, ಬೆಳಗ್ಗೆ ಬೇಗನೆ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋನ. ಸೊ ಬನ್ನಿ ಈಗ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ.
ಸೊ ಫ್ರೆಂಡ್ಸ್, ಈಗ ಇಲ್ಲಿ ಬೆಳಗ್ಗೆ ತಿಂದಿದ್ನಲ್ಲ ಫ್ರೆಂಡ್ಸ್, ಬೆಳಗ್ಗೆ ಅರ್ಧ ಇಲ್ಲೇ ನಾಷ್ಟ ಮಾಡ್ಕೊಂಡಿದ್ದೆ, ಇನ್ನು ಸ್ವಲ್ಪ ರೈಸ್ ಇದೆ, ಅದನ್ನೇ ಈಗ ಊಟ ಮಾಡ್ಕೊಳ್ತೀನಿ. ಸೊ ಈಗ ನನ್ನ ಕೊಲೀಗ್ಸ್ ಎಲ್ಲ ಒಬ್ಬೊಬ್ಬರು ಹಾಗೆ ಬರ್ತಾ ಇದ್ದಾರೆ, ಬಾಕ್ಸ್ ಎಲ್ಲ ತಂದುಬಿಟ್ಟಿದ್ದಾರೆ. ಸೊ ಬನ್ನಿ ಈಗ ಬೇಗ ಊಟ ಮುಗಿಸ್ಕೊಳ್ಳೋಣ. ಇದು ಮಿಕ್ಸ್ ಕಾಳು ಫ್ರೆಂಡ್ಸ್, ಎಲ್ಲ ಬಟಾಣಿ, ಹಲಸಂದ್ರೆ ಕಾಳು ಎಲ್ಲ ಇದು ಮಾಡಿದ್ದೆ, ಅದೇ ಸಾಂಬಾರು ಮಾಡಿದ್ದೀನಿ, ಹುಳಿ ಇಟ್ಟಿದ್ದೀನಿ. ಸೊ ಬನ್ನಿ ಟೇಸ್ಟ್ ಮಾಡಿ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು ಐದು ಕಾಲಾಗಿದೆ. ಇವತ್ತು ಟೋಟಲ್ ಕಾಲ್ಸ್ ಬಂದುಬಿಟ್ಟು so three hundred and eighty four calls ಆಗಿದೆ. ಸೊ ಕನೆಕ್ಟೆಡ್ ಬಂದ್ಬಿಟ್ಟು ಹಂಡ್ರೆಡ್ ಆ್ಯಂಡ್ ಫೋರ್ಟೀನ್. ಸೊ ಮಾತಾಡಿರೋ ಟೈಮಿಂಗ್ಸ್ ಬಂದು ಇಪ್ಪತ್ತು ನಿಮಿಷ ಅಷ್ಟೇ ಫ್ರೆಂಡ್ಸ್. ಬೆಳಗ್ಗೆಯಿಂದ ಕಷ್ಟಪಟ್ಟರೆ ಬರೀ ಇಪ್ಪತ್ತು ನಿಮಿಷ. ಸೊ ಫ್ರೆಂಡ್ಸ್, ಇನ್ನು ಹದಿನೈದು ನಿಮಿಷ ಇದೆ ಹೊರಡೋದಕ್ಕೆ, ಬನ್ನಿ ಬೇಗ ಹೊರಡೋಣ. ಯಾರೂ ಇಲ್ಲ ಫ್ರೆಂಡ್ಸ್ ಆಫೀಸಲ್ಲಿ, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಇರೋದೇ ಮೂರೇ ಜನ ನೋಡಿ. ಸೊ ಯಾರೂ ಇಲ್ಲ ಫ್ರೆಂಡ್ಸ್, ಎಲ್ಲರೂ ಹೋಗಿದ್ದಾರೆ. ಸೊ ಈಗ ನಾವು ಮೂರೇ ಜನ ಇರೋದು, ಇನ್ನು ಹದಿನೈದು ನಿಮಿಷ ಆಗಿದ ತಕ್ಷಣ ಹೊರಡೋಣ.
ಸೊ ಫ್ರೆಂಡ್ಸ್, ಈಗ ತಾನೇ ಬಿಟ್ಟರು, ಈಗ ಹೊರಡ್ತಾ ಇದೀವಿ. ಇವತ್ತು ಮಳೆ ಸ್ಟಾರ್ಟ್ ಫ್ರೆಂಡ್ಸ್, ಮಧ್ಯಾಹ್ನದಿಂದ ಬೆಳಗ್ಗೆಯಿಂದ ಬಿದ್ದಿದೆ ಮಳೆ, ಆದರೂ ಇವಾಗಲೂ ಬೀಳ್ತಾ ಇದೆ. ಸೊ ಬನ್ನಿ, ಹೆಂಗೂ ರೈನ್ ಕೋಟ್ ತಂದಿದ್ದೀನಿ, ಹಾಕ್ಕೊಂಡು ಹೊರಡೋಣ. ನೋಡಿ ಗಾಡಿ ಮೇಲೆಲ್ಲ.
ಸೊ ಫ್ರೆಂಡ್ಸ್, ಮನೆಗೆ ಬಂದೆ. ಮನೆಗೆ ನಾನು ಬರೋಕ್ಕೂ ಮುಂಚೆ ನಮ್ಮ ಮನೆಯವರು ಇವತ್ತು ಮನೆಗೆ ಬಂದಿದ್ದರು. ಸೊ ಅವರು ಜ್ಯೂಸ್ ಕುಡಿಬೇಕು ಅಂತಂದರು. ಸೊ ಮಳೆ ಬರ್ತಿತ್ತು ಫ್ರೆಂಡ್ಸ್, ಆದರೂ ಅವ್ರಿಗೆ ಜ್ಯೂಸ್ ಕುಡಿಬೇಕಂತ ಅನ್ನಿಸ್ತಂತೆ. ಸೊ ಹಾಗಾಗಿ ರಸ್ನ ಪ್ಯಾಕೆಟ್ ಲಾಸ್ಟ್ ಟೈಮ್ ಮತ್ತೆ ತರಿಸಿದ್ರಲ್ಲ, ಸೊ ಅದಕ್ಕೆ ಹಾಗೆ ರಸ್ನ ಮಾಡಿದೆ. ತುಂಬಾ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ರಸ್ನ ಪೌಡರ್ ಜಾಸ್ತಿ ಹಾಕಬೇಕು, ಮಂದಕ್ಕೆ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಊಟಕ್ಕೆ ಬಂದುಬಿಟ್ಟು ಮುದ್ದೆ ಮತ್ತು ಸೊಪ್ಪು ಸಾರು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿರುತ್ತೆ. ನಾನು ಬಂದು ಇದ್ರ ಜೊತೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಇದ್ದೆ, ಆದರೆ ಟೈಮ್ ಆಗಲಿಲ್ಲ.
ಸೊ ಫ್ರೆಂಡ್ಸ್, ನೋಡಿದ್ರೆ ರಾತ್ರಿ ಅಡುಗೆಗೆ ಬಂದು ಮುದ್ದೆ ಮತ್ತು ಸೊಪ್ಪು ಮತ್ತು ಅನ್ನ ಮಾಡ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನಮ್ಮನೇಲಿ ವಾರಕ್ಕೆ ಒಂದು ಎರಡು ಮೂರು ಸತಿ ಸೊಪ್ಪು ಸಾರು ಇದ್ದೇ ಇರುತ್ತೆ. ಸೊ ನಮ್ಗೆ ಇಷ್ಟ, ಸೊ ಹಾಗಾಗಿ ಸೊಪ್ಪು ಸಾರು ಮಾಡಿದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.